ಏವೇನು ಬಿಡೋ ಮಾವ, ನಮ್ಮ ಊರಾಗೆಲ್ಲ ಸುತ್ತಮುತ್ತಲೆಲ್ಲ ಸಿಕ್ಕಾವು ಇಂಥವ್ ಬಹಳಷ್ಟು ಗಾಡಿ ನೋಡಿವಿ, ನೀ ಏನ್ ಹೊಸ ತೋರ್ಸಾತಿ? ಹೊಲ್ದಾಗ ಏನದ ಆರಾಮಾಗಿ ಹೇರ್ಕೊಂಡ್ ಹೋಗ್ಬೋದಪ್ಪ, ಆರಾಮ್ ಏನ್ರ ಗುಡ್ದಾಗರ ಇರ್ಲಿ ಎಲ್ಲರ ಇರ್ಲಿ ಆರಾಮ್ ಎತ್ಕೊಂಡ್ ಹೋಗ್ಬೋದು. ಗಾಡಿ ಒಳಗ ನೋಡ್ರಿ ಬರೇ ರೋಟ್ರಿ ಹಲ್ ತುಂಬ್ಯಾವು. ಈ ಗಾಲಿಗಳು ಎಲ್ ಜೋಡ್ಸೋದು ಏನೋ, ಛೇ ಎಲ್ಲ ವೇಸ್ಟ್. ಇಲ್ಲೇನ್ ಕಾಣತೈತಿ, ಈ ಪೂರಾ ಬಾಟ್ಲಿ ತುಂಬ್ರಿ, ಇದ್ರಾಗ ಎಣ್ಣೆ ಸುರುರಿ, ಆರಾಮ್ ಬಿಂದಾಸ್ ಕಾಣ ಮುಚ್ಕೊಂಡ್ 45 ನಿಮಿಷದಿಂದ ಒಂದ್ ತಾಸ್ ಗಾಡಿ ಓಡಿಸ್ರಿ. ನಮಸ್ಕಾರ ರೈತ ಬಂದವ್ರೆ, ಇತ್ತೀಚೆಗ ಹೊಲ್ದಾಗ ಬಹಳಷ್ಟು ಕಳೆ ಸಮಸ್ಯೆ ಆಗಿ ಬಿಡತ್ತೆ. ಲೇಬರ್ ಅಂತೂ ಸಿಗಾಕ್ ಒಟ್ಟ ತಯಾರಿಲ್ಲ. ರೊಕ್ಕ ಕೊಡ್ತೀವಿ ಬರ್ರಿ ಮಾರಾಯ ಅಂದ್ರು ಬರಾಕ್ ಯಾವ ತಯಾರಿಲ್ಲ. ಹೊಲ್ದಾಗ ಆಳ್ ಮನುಷ್ಯರ್ ಹಿಡ್ಕೊಂಬಂದ್ ಕೆಲಸ ಮಾಡಿಸ್ಬೇಕಾದ್ರೆ ದೊಡ್ಡ ಸಾಕ್ ಸಾಕ್ ಹೋಗಿದ್ದೈತಿ. ಅತ್ತ ಅದ್ರಾಗಂತ್ರು ಇತ್ತೀಚೆಗೆ ಸಿಟಿ ಮಂದಿ ಬಂದು ಹೊಲ ಮಾಡಕ್ ನಿಂತಾರ. ಅವ್ರಿಗಂತ್ರು ಹೊಲದ ಬಗ್ಗೆ ಏನ್ ಗಂಧನು ಗೊತ್ತಿಲ್ಲ. ಅಂತದ್ರಾಗ ಆಳ್ ಮನುಷ್ಯರ್ ಹಿಡ್ಕೊಂಬಂದ್ ಮಾಡಿಸ್ಬೇಕಂದ್ರ ಏನಂತ ಮಾಡ್ಯಾರ ಪಾಪ. ಅದಕ್ಕಾಗಿ ನಮ್ ಕಡೆ ಇದು ಬೆಸ್ಟ್ ಆಗಿ ಇತ್ತೀಚೆಗೆ ಸಣ್ಣ ಪುಟ್ಟ ನಮ್ ಪುರ್ತಕ್ ನಮ್ ಹೊಲದ ಪುರ್ತಕ್ಪ ನಮ್ ಮನ್ಯಾಗ ಒಟ್ ಏನೋ ಸಣ್ಣ ಪುಟ್ಟ ನಾವ್ ಏನೋ ತರಕಾರಿ ಕಾಯಿಪಲ್ಯ ಹಾಕೊಂಡಿವಿ, ಅರ್ವ ಹೊಡ್ಯಾಕಾಗಿ ಸಾಲ್ ನಡಕ್ ಹೋಗುವಂತ ಒಂದ್ ಸಣ್ಣ ಗಾಡಿಗಳು ಏನದವಲ್ಲ, ಅದನ್ನ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಪರಿಚಯಿಸಕ್ಕೆ ಪ್ರಯತ್ನ ಪಡಾಕತ್ತೀವಿ. ಇವೇನ್ ನೀವು ಗಾಡಿಗಳು ನೋಡಾಕತ್ತೀರಿ, ಇವು 68 cc ಈ 2-stroke petrol engine ನ Baby weeder ಅಂತ ಹೇಳಿ ಕರಿತೀವಿ. ನಮ್ ಚಾನಲ್ ನೀವು ಇಷ್ಟು ದಿವಸ ಬಹಳಷ್ಟು ಪವರ್ ವೀಡರ್ಗಳು ನೋಡ್ರಿ, ಬ್ಯಾಕ್ ರೋಟ್ರಿ ಅಂತ, ಸೆಂಟರ್ ರೋಟ್ರಿ ಅಂತ, ಫ್ರಂಟ್ ರೋಟ್ರಿನ ನೋಡಿರಿ. ಹೊಲ್ದಾಗ ಹೆಂಗ್ ಕೆಲಸ ಮಾಡ್ತೈತಿ ರೈತರ ಅಭಿಪ್ರಾಯಗಳನ್ನು ತಿಳ್ಕೊಂಡಿರಿ. ಆದ್ರ ಅಷ್ಟೆಲ್ಲ ದೊಡ್ಡ ದೊಡ್ಡ ಬ್ಯಾಡಪ್ಪ, ನಮ್ಮ ಹೊಲಗ ಏನಿದೆ ಸಣ್ಣ 1 ಎಕರೆ 2 ಎಕರೆ ಅದಾವು. ಅದು ಏನ ನಾವು ದೊಡ್ಡ ಟ್ರ್ಯಾಕ್ಟರ್ ಇಂದ ದಗದ ಮಾಡ್ಕೊಂಡಿರ್ತೀವಿ. ಸಾಲ್ ನಡಕ್ ಸಣ್ಣ ಪುಟ್ಟ ಹೊಡೆದೈತಿ, ಕಳೆ ನಾಶ ಮಾಡೋದೈತಿ. ನಾನ ಹೊಕ್ಕಿನಿ ಬೆಳಿಗ್ಗೆ ಎದ್ದು ಹೋಗಿ ಒಂದ್ ತಾಸ್ ಹೊಡ್ಕೊಂಡ್ ಬಂದ್ಬಿಟ್ರೆ ನಂದ್ ಕಳೆ ನಾಶ ಆತು. ಎದಕ್ ಇನ್ನೊಬ್ರ ಮ್ಯಾಗ ದೊಡ್ಡ ಟ್ರ್ಯಾಕ್ಟರ್ ಕಾಯ್ದ್ನೆ, ಅಥವಾ ಲೇಬರ್ ಸಂಬಂಧಾಗಿ ನಿಂತ್ನೆ, ಅಥವಾ ಲೇಬರ್ ಹಚ್ಚಿ ಅವ್ರ ಕೆಲಸ ಮಾಡ್ತಾರ ನೋಡ್ಕೊಂಡ್ ನಿಂದ್ರ ಅದು ಒಂದ್ ದೊಡ್ಡ ಕೆಲ್ಸನ. ಅವ್ರು ನೋಡ್ಕೊಂಡ್ ನಿಂದ್ರಕ್ಕಿಂತ ನಾನ ಹೋಗಿ ಸ್ವತಃ ಹೊಡ್ಕೊಂಡ್ ಬಂದ್ರ ಸಾಕಾಕತ್ಪ ಅಂತ ಹೇಳಿ ಅನ್ಕೋಣಂತ ರೈತರಿಗಾಗಿ ಇದೊಂದ್ ಬೆಸ್ಟ್ ಆಪ್ಷನ್ಗಳು ಅದಾವು. ಸಾಲ್ ನಡಕ್ ಬಿಂದಾಸಾಗಿ ನೀವು ಹೊಡ್ಕೋಬಹುದು. ಇದೇನ್ ನೀವು ನೋಡಾಕತ್ತೀರಿ, ಈ ಬ್ಲೇಡ್ ಇಂದ ಹಿಡಿದು ಈ ಬ್ಲೇಡ್ ಮಟ್ಟ ಏನದ 1.5 ಫೂಟ್ ಅದ. ಅಂದ್ರ 18 ಇಂಚಿಂದ ಬ್ಲೇಡ್ಸ್ ಅದಾವ. ನಿಮ್ದು 20 ಇಂಚಿನ ಮ್ಯಾಗ ಎಟ್ಟ ಸಾಲ್ ಇರ್ಲಿ ಆರಾಮ ಹೋಗ್ತತೆ. ಅಥವಾ ಬೈ ಚಾನ್ಸ್ ಈಗ ಫ್ರೆಶ್ ಆಗಿ ಸಣ್ಣ ಪುಟ್ಟ ಬೆಳಿಗಳು ಹಾಕಿರಿ ಅಂತ ಟೈಮ್ದಾಗ ಏನ್ರ ಬೇಕಿತ್ತರ ಇಲ್ಲ ಅಡಾಪ್ಟರ್ನು ಅದಾವ ಇದ್ರಾಗ. ಬರೀ ದೊಡ್ಡ ಗಾಡಿಗೆ ಅಷ್ಟ ಅಡಾಪ್ಟರ್ ಐತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ಈ ಸಣ್ಣ ಗಾಡಿಗೂ ಸಹಿತ ಇಲ್ಲಿ ಅಡಾಪ್ಟರ್ ಕೊಟ್ಟಿದೈತಿ. ಇದೊಂದು ಪಿನ್ ನೀವು ತೆಗದ್ರ ಸಾಕ, ಒಳಗಿಂದ ಇದೊಂದು ಈ ಕಡೆದೊಂದು ಅಟ್ಟಾಡ್ ಸೆಟ್ ಉಳಿತಾವು, ಇದು ಹೊರ ಬಂದ್ಬಿಡ್ತದ ಆರಾಮ್. ನಿಮ್ದು 1.5 ಫೂಟ್ದಾಗೂ ಸಹಿತ ದಾಟ್ತದ. ಕರೆ ಏನಪ್ಪಾ ಸ್ವಲ್ಪ ಸಮಸ್ಯೆ ಆಗೋದರಿ, ಮಡಗಾಡ್ ಬಡಿತದ. ಯಾಕಂದ್ರೆ ಮಡಗಾಡ್ ಬಾಡಿ ಟು ಬಾಡಿ ಇರೋದು 1.5 ಫೂಟಿಂದ ಅದ. ಅದಕ್ಕೆ ಬೆಳಿ ಚಿಕ್ಕದಿತ್ತು, ಈ ಮಡಗಾಡ್ಕಿಂತ ಕೆಳಗಿದು ನಿಮ್ಗೆ ಸಣ್ಣ ಪೀಕ್ ಇತ್ತು, ಆ ಟೈಮ್ದಾಗ ಆರಾಮ್ ಇದನ್ನ ತೆಗದ ನೀವು ಹೊಡ್ಕೋಬಹುದು, ಕಳೆ ನಾಶ ಮಾಡ್ಕೋಬಹುದು, ಮೇಂಟೈನ್ ಮಾಡ್ಕೋಬಹುದು. ಏವೇನು ಬಿಡೋ ಮಾವ, ನಮ್ಮ ಊರಾಗೆಲ್ಲ ಸುತ್ತಮುತ್ತಲೆಲ್ಲ ಸಿಕ್ಕಾವು ಇಂಥವ್ ಬಹಳಷ್ಟು ಗಾಡಿ ನೋಡಿವಿ, ನೀ ಏನ್ ಹೊಸ ತೋರ್ಸಾತಿ ಅಂತೇಳಿ ಏನ್ರ ನೀವು ಅನ್ಕೊಳಕತ್ತೀರ. ನಾ ನಿಮಗಾಗಿ ಸ್ಪೆಷಲ್ ಗಳೆ ಸಾಮಾನುಗಳು ಇದಕ್ಕಾಗಿ ಏನ್ ತಯಾರು ಮಾಡಿದೈತಿ, ಇದ್ರ ಜೊತೆಗೆ ಇವೆಲ್ಲ 4 ನಮ್ನಿ ಗಳೆ ಸಾಮಾನುಗಳು. ನೀವು ಗಾಡಿ ಏನು ಎಲ್ಲಾ ಕಡೆ ನೋಡಿರ್ಬೋದು, ಇದು 2-stroke 68cc ನಾವೆಲ್ಲ ಉಪಯೋಗಿಸಿ ನೋಡಿದೈತಿ. ಅಟ್ಟೇನ್ ಅದ್ರ ಪರ್ಫಾರ್ಮೆನ್ಸ್ ಎಲ್ಲ ಗೊತ್ತೈತ್ ನಮಗ ಅಂತ ಅನ್ಕೊಳೋ ಮಂದಿಗೆ ಸ್ಪೆಷಲ್ ಆಗಿ ನಾ ತೋರ್ಸೋದೇನಪ್ಪಾ ಅಂದ್ರೆ ಈ ಗಳೆ ಸಾಮಾನುಗಳು. ಮೇನ್ ಆಗಿ ರೈತರ ಅಭಿಪ್ರಾಯ ತಗೊಂಡ ಅವ್ರು ಏನೇನ್ ಬೇಡಿಕೆ ಇಟ್ಟಿರೋ ಅದ್ರ ತಕ್ಕಂಗ ನಾವು ಮೇನ್ ಕೇಳೋದೇನಪ್ಪ, ರೈತರ ಕುಂಟಿ ಬೇಕು ಹರಗ್ಲಿಕ್ಕಾಗಿ, ಅದಕ್ಕೆ ಕುಂಟಿ ಐತಿ. ಸಣ್ಣದ ಎಟ್ಟ ಎಟ್ಟ ಒಂದು ಪೀಕ್ ಒಳಗ ನಾವು ಹೊಡ್ಕೊಳಕ್ ಸಾಲ ಬಿಡಾಕ ಒಂದ್ ಮಡಿಕಿ ಬೇಕಂತ ಹೇಳ್ತೀರಿ, ಅದಕ್ಕೆ ಇಂಥ ರಿಡ್ಜರ್ ಐತಿ. ಮತ್ತೆ ಇಲ್ಲಿ ಈ ನಮೂನಿದ ಒಂದು ಮಣ್ಣು ಸರ್ಸಕ್ ಬೋದು ಮಾಡ್ಲಿಕ್ಕೆ ಅಡ್ಜಸ್ಟೇಬಲ್, ಈ ಬರೇ ದೊಡ್ಡ ಗಾಡಿಗೆ ಅಟ್ಟ ಅಡ್ಜಸ್ಟೇಬಲ್ ಇಲ್ಲ, ಈ ಬೇಬಿ ವೀಡರ್ಗೂ ಸಹಿತ ತಾಕತ್ ತಗೊಂಡಂಗ ನಾವು ಅಡ್ಜಸ್ಟೇಬಲ್ ರಿಡ್ಜರ್ ಇಟ್ಟಿದ್ದೈತಿ. ಇದೆಲ್ಲ ಗಳೆ ಸಾಮಾನ್ ಜಗ್ಲಿ ಗಾಲಿ ಬೇಡ, ಮತ್ತ ಅದಕ್ಕಾಗಿ ಇಂಥದ್ ಒಂದ್ ಎರಡ್ ಗಾಲಿಗಳು ಸಹಿತ ಐತಿ. ಸೊ ಈಗ ಬರೀ ಗಾಡಿ ಅಷ್ಟ ತಗೊಳಕ್ ಹೋಗ್ಬೇಡ್ರಿ. ನಮ್ ಕಡೆ ಗಾಡಿ ತಗೊಂಡ್ರೆ ಮಲ್ಟಿಪಲ್ ಕೆಲಸ ಆಗ್ಬೇಕು. ಒಂದ್ ಗಾಡಿ ತಗೊಂಡು ಅದ್ರೊಳಗೆ ಎಲ್ಲಾ ಎತ್ತಿಂದ ಕೆಲಸ ಮಾಡ್ದಂಗ ಆರಾಮ್ ಚಲೋ ತಂಗ ಗಳೆ ನಿರ್ವಹಣೆ ಕೂಡ ಆಗ್ಬೇಕು, ಮತ್ ಗಳೆ ಸಾಮಾನ್ ಹೊಡೆಯಕ್ಕೂ ಬರ್ಬೇಕು, ಕಡಿಮೆ HP ಒಳಗ ಕಡಿಮೆ ಬಜೆಟ್ದಾಗ ಆಗ್ಬೇಕ. ಅದಕ್ಕೆ ಈ ಗಾಡಿ ಜೊತೆ ನಾವ್ ಇವೆಲ್ಲ ಐಟಮ್ಗಳು ಕೊಡಾಕತ್ತೀವಿ ಕೇವಲ ಬರೀ 24,000 ರೂಪಾಯಿ ಒಳಗ. 24,000 ರೂಪಾಯಿದಾಗ ಈ ಗಾಡಿನೂ ಬಂತು, 2-stroke petrol engine ಮತ್ ಇವೆಲ್ಲ 4 ಐಟಮ್ಗಳು ಸಿಗ್ತಾವು. ಯಾರ್ಯಾರಿಗೆ ಈ ಗಾಡಿ ಬಗ್ಗೆ ಆಸಕ್ತಿ ಐತಿ ಮತ್ತ ಅಥವಾ ನಿಮ್ಮ ಹತ್ರ ಆಲ್ರೆಡಿ ಗಾಡಿ ಇತ್ತು, ಬರೇ ಗಾಡಿ ಸಾಮಾನುಗಳು ಅಷ್ಟೇ ಬೇಕು, ಅದನ್ನು ಕೊಡ್ತೀವಿ ನಾವು. ಯಾಕಪ್ಪ ನಮ್ ಕಡೆನ ಗಾಡಿ ತಗೊಂಡ್ರೆ ಅಷ್ಟೇ ಕೊಡ್ತೀವಿ ಅಂತ ಹೇಳಿ ಯಾರು ಟೆನ್ಷನ್ ತಗೋಬೇಡ್ರಿ. ನಿಮ್ ಕಡೆ ಆಲ್ರೆಡಿ ನಮ್ಗೆ ಗೊತ್ತೈತಿ ಮಾರ್ಕೆಟ್ದಾಗ ಇಂಥ ಗಾಡಿಗಳು ಬಹಳಷ್ಟು ಮಂದಿ ತಗೊಂಡಿರಿ ಅಂತ ಹೇಳಿ. ನಿಮ್ಮ ಹತ್ರ ಬೈ ಚಾನ್ಸ್ ಇಂಥ ಗಾಡಿಗಳು ಬರೇ ಗಳೆ ಬೇಕು ಆದ್ರೂ ಸಹಿತ ನಮ್ ಕೆಳಗೆ ಏನ್ ಕೊಡಾತೀವಿ ಆ ನಂಬರ್ಗೆ ಸಂಪರ್ಕ ಮಾಡ್ರಿ. ಸಂಪರ್ಕ ಮಾಡಿ ಆರಾಮಾಗಿ ನೀವು ಯಾವ ಗಾಡಿ ಬೇಕು ಅಥವಾ ಇದ್ ಬಿಟ್ಟು ಹೈಯರ್ ವರ್ಷನ್ದಾಗ ಪವರ್ ವೀಡರ್ಸ್ ಬೇಕಿತ್ತು ಅದ್ರ ಬಗ್ಗೆನೂ ಸಹಿತ ನೀವು ಮಾಹಿತಿಯನ್ನು ತಿಳ್ಕೊಬಹುದು. ಮತ್ ಗಳೆ ಸಾಮಾನುಗಳು ಬೇಕಿತ್ತರ ಗಳೆ ಸಾಮಾನ್ ಬಗ್ಗೆನೂ ನೀವು ಮಾಹಿತಿಯನ್ನ ತಿಳ್ಕೊಬಹುದು. ಮತ್ ಇನ್ನೊಂದು ವಿಶೇಷವಾಗಿ ಏನೋ ನೋಡಾಕತ್ತಿರಲಿ ಹಿಂದ್ ಇದೇನೈತಪ್ಪ ಅಂತ ಹೇಳಿ ಬಹಳಷ್ಟು ಮಂದಿ ಡೌಟ್ ಇರ್ಬೋದು. ಇದೇನೋ ಇಟ್ ದೊಡ್ಡದ ಹೈಡ್ರೋಲಿಕ್ ಗಿಡ್ರೋಲಿಕ್ ಏನೋ ವಿಚಿತ್ರ ಕಾಣತತ್ಲ, ಇದೇನೋ ಹೊಲ್ದಾಗ ಉಪಯೋಗಿಸೋದ್ರು ಅಂತ ಹೇಳಿ ಏನ್ರ ಚಿಂತೆ ಮಾಡತ್ತಿರ, ಏನ್ ನಿಮಗೇನ್ ಅನ್ಸಾಕತೈತಿ ಮಷೀನ್ ಬಗ್ಗೆ ಅಂತ ಹೇಳಿ. ಈ ಗಾಡಿಗಳು ಅದ್ ಬಿಡ್ರಿ, ಇದ್ ಬಿಟ್ಟು ಇದೇನ್ ಹೊಸ ಮಷೀನ್ ಐತಿ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸಾತೈತಿ ಕಮೆಂಟ್ ಸೆಕ್ಷನ್ ದಾಗ ಹೇಳ್ರಿ. ನಿಮಗೆ ಬಹಳಷ್ಟು ಮಂದಿಗೆ ಆಸಕ್ತಿ ಐತಿ ಈ ಮಷೀನ್ ಬಗ್ಗೆ ಏನ್ರ ಲೈವ್ ಡೆಮೋ ನೋಡ್ಬೇಕಂತ ಅನ್ಸಾಕತ್ತಿತ್ತು ಅಂತಂದ್ರ ಕೆಳ ಕಮೆಂಟ್ ಸೆಕ್ಷನ್ ದಾಗ ಡೆಮೋ ಅಂತ ಹೇಳಿ ಬರ್ದ್ ಹಾಕ್ರಿ. ನಾವ್ ಆ ಗಾಡಿದು ಸಹಿತ ಏನೈತಲ್ಲ ಡೆಮೋ ನಿಮಗೆ ಪಕ್ಕಾ ತೋರಿಸ್ತೀವಿ. ಇಷ್ಟೆಲ್ಲ ಗಳೆ ಸಾಮಾನು ತೋರಿಸಿದ್ವಿ, ಇಟ್ ಸಣ್ಣ ಗಾಡಿ ಎಲ್ ಕುಂದಿರ್ತಪ್ಪ ಅಂತ ಹೇಳಿ ನಿಮ್ಗೆ ಏನ್ರ ಡೌಟ್ ಇತ್ರ ಇದೇನ್ ರಿಡ್ಜರ್ ಐತಿ, ಈ ರಿಡ್ಜರ್ ಆಗ್ಲಿ ಅಥವಾ ಇದು ಹರ್ಗೋಕಾಗಿ ದಿಂಡ ಆಗ್ಲಿ ಕುಂಟಿ ಇವಕ್ಕೆಲ್ಲಕ್ಕೂ ಹಿಂಗ್ ಫ್ಲಾಟ್ ಪಟ್ಟಿಗಳು ಅದಾವ. ಈ ಫ್ಲಾಟ್ ಪಟ್ಟಿಗಳು ಇಲ್ಲಿ ಏನೈತಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು ಸ್ಲಾಟ್ ಐತಿ. ಈ ಸ್ಲಾಟ್ ದಾಗ ಆರಾಮಾಗಿ ಹೋಗಿ ಬರೀ ಇಲ್ಲಿ ಒಂದ್ ಪಿನ್ ಹಾಕಿರ್ ಸಾಕ. ಈ ಪಿನ್ ಸಿಸ್ಟಮ್ ದಿಂದ ಆರಾಮಾಗಿ ನೀವು ಯಾವ್ದೇ ಗಾಡಿ ಇದ್ರು ಸಹಿತ ನಾವೇನ್ ಕೊಟ್ಟಿವಿ ಎಲ್ಲ ನೀವು ಜೋಡಣೆ ಮಾಡ್ಕೋಬಹುದು. ಇವೆಲ್ಲ ಗಳೆ ಸಾಮಾನುಗಳಿಗೇನೋ ಆಯ್ತಪ್ಪ, ಇಂಥವೆಲ್ಲ ಇವು ರಿಡ್ಜರ್ ಮತ್ತೆ ಕುಂಟಿ ನೇಗಲ ಅವೆಲ್ಲ ಜೋಡ್ಸ್ಕೊಂತೀವಿ. ಹಿಂದೆ ಗಾಲಿಗಳು ಎಲ್ಲಿ ಜೋಡ್ಸೋದು ಮರ, ಎಲ್ಲಾ ಕಡೆ ಬರೀ ಬ್ಲೇಡ್ ತುಂಬಿವಲ್ಲ ನಿಮ್ ರೋಟ್ರಿ ಒಳಗಂತ ಏನ್ರ ಡೌಟ್ ಇದ್ರ ಇದು ಲೈಟ್ ವೇಟ್ ಆಗಿ ಆಗ್ಲಿಕ್ಕಾಗಿ ನಾವ್ ಏನ್ ಮಾಡಿವಿ, ಇದಕ್ಕೆ ಅಡಾಪ್ಟರ್ ಗಿಡಾಪ್ಟರ್ ಏನು ಇಲ್ಲ. ಇಲ್ಲಿ ನೀವು ಹಲ್ ನೋಡಾಕತ್ತೀರಿ, ಇವು ಹಲ್ಲುಗಳೆಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಮ್ಯಾಗ ಅದಾವು. ಇವೆಲ್ಲ ಉಚ್ಚಿ ಇಲ್ಲಿ 4 ನಟ್ ಬೋಲ್ಟ್ ಅದಾವ ನೋಡ್ರಿ, ಇವ್ 4 ನಟ್ ಬೋಲ್ಟ್ ಇದ ಮ್ಯಾಚ್ ಮಾಡಿ ಆರಾಮಾಗಿ ಇದಕ್ಕೆ ಹಿಂಗ್ ಜೋಡ್ಸ್ಕೊಂಡ್ಬಿಟ್ರ ಎಂಡಿಗೆ ಏನೈತಿ ಎಡ್ಜ್ ಟು ಎಡ್ಜ್ ಬಿಂದಾಸಾಗಿ ಮಸ್ತಾಗಿ ಇದನ್ನ ಗಾಲಿ ಜೋಡ್ಸ್ಕೊಂಡ್ ಹಿಂದ ಅವೇನ್ ನಾವ್ ಗಳಿ ತೋರ್ಸಿವಿ ಗಳಿಗಳನ್ನ ಜೋಡ್ಸ್ಕೊಂಡ್ ಆರಾಮ ಉಪಯೋಗಿಸ್ಕೋಬಹುದು ಗಾಡಿನ. ಇನ್ನೂ ತನಕ ನಮ್ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಹಾಗೂ ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಅವೆಲ್ಲ ಮಾಡ್ದಾಗ ಮಾತ್ರ ನಿಮ್ಗೆ ಈ ಗಾಡಿ ಡೆಮೋನು ಸಿಗ್ತೈತಿ, ಮತ್ತ ಇಂಥ ಹೊಸ ಹೊಸ ಆವಿಷ್ಕಾರಗಳು ಮಷಿನರಿಗಳು ಏನೇನ್ ನಮ್ ಕಡೆಯಿಂದ ಡೆವಲಪ್ ಆತವು ಎಲ್ಲದ್ರ ಬಗ್ಗೆ ಮಾಹಿತಿನೂ ಸಿಗ್ತದ. ಧನ್ಯವಾದ.